Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊತೀನಿ. ನಂದು ವಾಯ್ಸು ಸರಿ ಇತ್ತಿಲ್ಲ, ಆಲ್ಮೋಸ್ಟ್ 1 ವೀಕ್ ಆಗಿತ್ತು. ಡೈಲಿ ಬಿಸಿನೀರಲ್ಲಿ ಗಾಗಲ್ ಮಾಡ್ತಾನೆ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಸೊ ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳನ್ನ 12:30 ಹಂಗೆ ಸ್ಕೂಲಿಂದ ಕರ್ಕೊಂಡು ಬಂದು ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡಿಸಿ, ಬೆಳಗ್ಗೆ ಅವರು ರಾಗಿ ಸರಿ ತಿನ್ಕೊಂಡೋಗಿರ್ತಾರೆ. ಸ್ನ್ಯಾಕ್ಸ್ ಬಾಕ್ಸಿಗೆ ಫ್ರೂಟ್ಸ್ನ ಹಾಕಿರ್ತೀನಿ. ಸೊ ಮನೆಗೆ ಬಂದ ಮೇಲೆ ಬ್ರೇಕ್ಫಾಸ್ಟ್ ಏನು ಮಾಡಿರ್ತೀವೋ ಅದನ್ನೇ ಅವ್ರಿಗೆ ತಿನ್ನಿಸ್ತೀನಿ. ಅವ್ರಿಗೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟೆಲ್ಲ ತುಂಬಾ ಇಷ್ಟ. ಸೊ ಆಚೆ ಕಡೆ ಎಲ್ಲರನ್ನೂ ನೋಡಿಕೊಂಡು ಅವ್ರು ತಿನ್ನಬೇಕು. ಆ ಜೋಕಾಲಿ ಬೇರೆ ಇದೆ, ಸೊ ಅದಲ್ಲಿ ಆಟ ಆಡಿಕೊಂಡು ತಿಂತಾರೆ. ಸೊ ಜೊತೆಗೆ ನೀರು ಇಟ್ಕೊಂಡ್ಬಿಟ್ಟಿರ್ತೀನಿ. ಒಂದೊಂದು ಸತಿ ಮರ್ತೋಗಿರುತ್ತೆ ನೀರು ಇಟ್ಕೊಂಡಿರೋದು. ಸೊ ಅವಾಗಲೇ ಅವರು ಅಮ್ಮ ನೀರು ಕೊಡು ಅಂತ ಒಂದು ಗುಕ್ಕಿಗೆ ನೀರು ಅಂತ ಇರ್ತಾರೆ. ಖಾರ ಸ್ವಲ್ಪ ಕಮ್ಮಿ ಮಾಡಬೇಕು ಅವ್ರಿಗೆ. ಸೊ ಸಾಯಂಕಾಲ ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೆ. ಸೊ ಅವ್ರ ಸ್ಕೂಲಲ್ಲಿ 1 to 20 numbers ಓರಲ್ಲು ಮತ್ತು ರೈಟಿಂಗು. ಸೊ ನನ್ನ ದೊಡ್ಡ ಮಗಳು ಬೇಗ ಬರೆದ್ಬಿಟ್ಲು, ಎದ್ದಿದ ತಕ್ಷಣ ಬರೆದ್ಬಿಟ್ಲು. ಎರಡನೇ ಮಗಳು ಸ್ವಲ್ಪ ಲೇಟಾಗಿ ಎದ್ಲು, ಸೊ ಅದಕ್ಕೆ ಅವಳು ಬರೀತಾ ಇದ್ದಾಳೆ. ಇವಳು ಅವಳಿಗೆ ಹೇಳ್ಕೊಡ್ತಾ ಇದ್ದಾಳೆ, ಹಿಂಗೆ ಬರಿ ಹಂಗೆ ಬರಿ ಅಂತ ಅಂದ್ಬಿಟ್ಟು. ಸೊ ಅವರು ಹೋಮ್ವರ್ಕ್ನ ಬರೀತಾಯಿದ್ರು. ಸ್ವಲ್ಪ ನೋಡಿಕೊಂಡ್ರೆ ಸಾಕು, ಅವರೇ ಬರ್ಕೊತಾರೆ. ಸೊ ನಾನು ಸೊಪ್ಪನ್ನ ತೊಗೊಂಡು ಹೋಗಿದ್ದೆ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ. ಅಕ್ಕಿ ಮಸಾಲೆ ರೊಟ್ಟಿ ಮಾಡೋಣ ಬೆಳಗ್ಗೆಗೆ ಅಂತ. ತುಂಬ ದಿವಸ ಆಗಿತ್ತು. ಅತ್ತೆ ಕೂಡ ಊರಿಗೆ ಹೋಗಿ ಆಲ್ಮೋಸ್ಟ್ 15 ಡೇಸ್ ಆಗೋಕ್ಕೆ ಬಂತು. ಸೊ ಮಸಾಲೆ ರೊಟ್ಟಿ ಮಾಡಿತ್ತಿಲ್ಲ, ಸೊ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಬೆಳಗ್ಗೆಗೆ ಈಸಿ ಆಗುತ್ತೆ, ಬರೀ ಜಸ್ಟ್ ವಾಶ್ ಮಾಡಿ ಕಟ್ ಮಾಡೋಕ್ಕೆ ಅಂತ. ಸೊ ಕೊತ್ತಂಬರಿ ಸೊಪ್ಪು ಹಿಂದ್ಗಡೆ ಎಲ್ಲ ಫುಲ್ಲು ಮಣ್ಣಿತ್ತು, ಸಬ್ಬಸಿಗೆ ಸೊಪ್ಪಿಂದಲೂ ಮಣ್ಣಿತ್ತು ಹಿಂದ್ಗಡೆ ಎಲ್ಲ. ಸೊ ನಾನು ಯೂಶ್ವಲಿ ಗಾಡಿ ಮೇಲೆ ತೊಗೊಳ್ಳೋದು, ಅವ್ರು ಕಟ್ ಮಾಡಿ ಕೊಟ್ಬಿಡ್ತಾರೆ. ಬಟ್ ಈ ಸತಿ ನಾನು ಆಪ್ಕಾಮ್ಸ್ಗೆ ಹೋಗಿದ್ದೆ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರೋಣ ಅಂತ ಅಂದ್ಬಿಟ್ಟು. ಸೊ ಅವರು ಅಲ್ಲಿ ಕಟ್ ಮಾಡಲಿಲ್ಲ, ಅದಕ್ಕೆ ನಾನೇ ಕಟ್ ಮಾಡಿ ಕವರ್ಗೆ ಹಾಕ್ತಾಯಿದ್ದೆ.
In this crazy life we live, we all need someone to hold, a friend to light the way when the world starts to unfold. Through all the ups and downs.
So ನನಗೆ ತರಕಾರಿ ಆಗಲಿ, ಸೊಪ್ಪಾಗಲಿ, ದೇವ್ರ ಪೂಜೆಗೆ ಹೂವು, ಹಾಲು ಏನೇ ಇದ್ರೂ ನಾನು ಸಾಯಂಕಾಲನೇ ಎಲ್ಲ ತೊಗೊಂಡು ಬಂದುಬಿಡ್ತೀನಿ. ಬೆಳಗ್ಗೆ ನನಗೆ ಹೋಗಿ ಎಲ್ಲ ತೊಗೊಂಡು ಬರೋದು, ಯಾವ್ದಾದ್ರು ಖಾಲಿ ಆದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕೆಂದರೆ ಅಡುಗೆನೂ ಮಾಡಬೇಕು, ಮತ್ತು ಹೋಗಿ ತೊಗೊಂಡು ಬರಬೇಕು. ಸೊ ಎಲ್ಲ ನೋಡ್ಕೊಂಡಿರ್ತೀನಿ, ಏನಾದ್ರು ಖಾಲಿ ಇದ್ದರೆ ತೊಗೊಂಬಂದ್ಬಿಡೋಣ, ಬೆಳಗ್ಗೆಗೆ ಅಡುಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ TV ನೋಡಿಕೊಂಡು ಸೊಪ್ಪೆಲ್ಲ ಸೋಸ್ತಾ ಇದ್ದೆ. ಸೀರಿಯಲ್ ಬರ್ತಾಯಿತ್ತು, ಮಕ್ಕಳು ಹೋಮ್ವರ್ಕ್ ಮಾಡಿ ಅವರು ಆಟ ಆಡ್ತಾಯಿದ್ರು. ಗೊತ್ತಲ್ಲ, ಎಲ್ಲ ಆಟ ಸಾಮಾನೆಲ್ಲ ಹರ್ಕೊಂಡು ಆಟ ಆಡ್ತಾಯಿದ್ರು.
ಸೊ ನನಗೆ ಸೀರಿಯಲ್ ನೋಡಿಕೊಂಡು ಸೊಪ್ಪು ಸೋಸೋದು ಅಂದರೆ ಲೇಟೇ ಆಗಿಬಿಡುತ್ತೆ. ಕಾನ್ಸಂಟ್ರೇಷನ್ ಎಲ್ಲ TV ಮೇಲಿರುತ್ತೆ ಸೊಪ್ಪಿಗಿಂತ. ಸೊ ಫ್ರೆಂಡ್ಸ್, ನನಗೆ ಫಂಕ್ಷನ್ಸ್ ಏನಾದ್ರು ಇದ್ದರೆ ಹಿಂದಿನ ದಿನವೇ ಎಣ್ಣೆ ಎಲ್ಲ ಹಚ್ಕೊಂಬಿಡ್ತೀನಿ. ನೆಕ್ಸ್ಟ್ ಡೇ ಹೆಡ್ ವಾಶ್ ಮಾಡ್ಕೊತೀನಿ. ಸೊ that ಕೂದಲು ಫುಲ್ ಶೈನಿಯಾಗಿ ಚೆನ್ನಾಗಿರುತ್ತೆ ಫಂಕ್ಷನ್ಸ್ಗೆ ಹೋಗಬೇಕಂದ್ರೆ. ಸೊ ತುಂಬ ಫಂಕ್ಷನ್ಸ್ ಇತ್ತು, ಎಣ್ಣೆನೇ ಹಚ್ಚೇ ಇತ್ತಿಲ್ಲ. ಸೊ ಅದಕ್ಕೆ ಬೆಳಗ್ಗೆ ಹಚ್ಕೊಂಡೆ, ಇನ್ನು ಯಾವ ಫಂಕ್ಷನ್ಸು ಇಲ್ಲ ಇನ್ನೊಂದು ವಾರ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಳು ನಾನು ಜಡೆ ಹಾಕಿದ್ದು ನೋಡಿ ಅವಳು ಸತ ಅದನ್ನು ಬಿಚ್ಚಿ ಜಡೆನ ಮತ್ತೆ ಅವಳು ಹಾಕೋಕ್ಕೆ ಎಲ್ಲ ಬಿಚ್ತಾ ಇದ್ಲು. ಅವಳಿಗೆ ಹಾಕಕ್ಕೆ ಬರಲ್ಲ, ಸುಮ್ಮನೆ ಅದರಲ್ಲೊಂದು ಆಟ ನನ್ನ ಜಡೆಯಲ್ಲಿ. ಸೊ ಅವಳು ಸತ TV ನೋಡಿಕೊಂಡು ನನಗೆ ಜಡೆ ಹಾಕ್ತಾ ಇದ್ಲು. ಸೊ ಸೊಪ್ಪೆಲ್ಲ ಸೋಸಾದ್ಮೇಲೆ ಮಕ್ಳಿಗೆ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಂಡೆ. ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಎದ್ದು ಫ್ರೆಶಪ್ ಎಲ್ಲ ಆಗಿ ಫ್ರಿಜ್ಜಲ್ಲಿ ಸೊಪ್ಪೆಲ್ಲ ಸೋಸಿ ಇಟ್ಟಿದ್ನಲ್ಲ ಅದನ್ನೆಲ್ಲ ತೊಗೊಂಡು ಬಂದು ಅಡುಗೆ ಮನೇಲಿ ಕಿಟಕಿನ ನಾನು ಫಸ್ಟು ಓಪನ್ ಮಾಡಿಬಿಡ್ತೀನಿ. ಸೊ ಅದಾದಮೇಲೆ ಗ್ರೀನ್ ಟೀ ನನ್ನ ಫೇವ್ರೆಟ್ಟು. ಅದಿಲ್ದಲೇ ಬೆಳಗ್ಗೆ ಸ್ಟಾರ್ಟೇ ಆಗಲ್ಲ ನನಗಂತೂ. ಯಾಕೆಂದರೆ ಆಲ್ಮೋಸ್ಟ್ ಒಂದೂವರೆ ವರ್ಷದಿಂದ ಕುಡಿತಾ ಬಂದಿದ್ದೀನಿ. ನಮ್ಮನೇಲಿ ಬೆಳಗ್ಗೆ ಆದ್ರೂ ನಾವೆಲ್ಲಿ ಹೋದ್ರೂ ಲೈಟ್ ಹಾಕ್ಕೊಳ್ಳೇಬೇಕು. ಅಡುಗೆ ಮನೆಗೆ ಹೋದರು, ಬೆಡ್ರೂಮ್ಗೆ ಹೋದ್ರೂ. ಯಾಕೆಂದರೆ ಮನೆ ಸುತ್ತ ಮನೆಗಳಿರೋದ್ರಿಂದ ನಮಗೆ ಬೆಳಕು ಸ್ವಲ್ಪ ಕಮ್ಮಿನೇ ಬರೋದು. Ground floor, maybe first floor owner uncle ಮನೆಗೆಲ್ಲ ಚೆನ್ನಾಗಿ ಬೆಳಕೆಲ್ಲ ಬರುತ್ತೆ. ಈ ಮನೆ ಸ್ವಲ್ಪ ಕತ್ತಲೆ ಅನಿಸುತ್ತೆ. ನಾವು 3-4 ಮನೆ ಚೇಂಜ್ ಮಾಡಿದ್ವಿ ಕಂಪೇರ್ ಮಾಡಿದಾಗ. ಸೊ ಅಲ್ಲೆಲ್ಲ ಸ್ವಲ್ಪ ಬೆಳಕು ಬರೋದು. ನಾವು ಯಾವಾಗ್ಲೂ ಗ್ರೌಂಡ್ ಫ್ಲೋರೇ ಆಪ್ಟ್ ಮಾಡ್ತಾಯಿದ್ದಿದ್ದು. ಯಾಕೆಂದರೆ ಮಕ್ಕಳೆಲ್ಲ ಇರ್ತಾರೆ, ಫಸ್ಟ್ ಫ್ಲೋರೆಲ್ಲ ಬೇಡ ಅಂತ ಅಂದ್ಬಿಟ್ಟು. ನಮಗೆ ಅನಿಸುತ್ತೆ ಯಾವಾಗಲಾರು ಇದೊಂದು ಸ್ವಲ್ಪ ಕತ್ತಲೆ ಅನಿಸುತ್ತೆ ಮನೆ ಅಂತ. ನೀವೇ ನೋಡ್ತಾ ಇರ್ಬೋದು, ಆಚೆ ಕಡೆ ಬೆಳಕಿದ್ರು ಒಳಗಡೆ ಕತ್ತಲೆ ಅನಿಸ್ತಾ ಇರುತ್ತೆ. ಸೊ ನಾವು ಲೈಟ್ ಹಾಕ್ಕೊಳ್ಳೇಬೇಕು ಯಾವಾಗ್ಲೂ. ಸೊ ಗ್ರೀನ್ ಟೀ ಎಲ್ಲ ಕುಡಿದ ಮೇಲೆ ಆಚೆ ಕಡೆ ಬಾಗಿಲೆಲ್ಲ ನೀರು ಹಾಕ್ತಾಯಿದ್ದೆ. ಬಾಗಿಲು ನೀರು ಹಾಕಿ ರಂಗೋಲಿನ ಬಿಡ್ತಾಯಿದ್ದೆ. ಮಕ್ಕಳು, ನನ್ನ ಹಸ್ಬೆಂಡು ಎಲ್ಲರೂ ಸ್ಲಿಪ್ಪರ್ಸ್ನ ಆ ಕಡೆ ಈ ಕಡೆ ಬಿಟ್ಬಿಟ್ಟಿರ್ತಾರೆ. ಸೊ ಅದನ್ನೆಲ್ಲ ತೆಗೆದಿಟ್ಟು ಬಾಗಿಲಿಗೆ ನೀರು ಹಾಕ್ತೀನಿ. ಸೊ ಬಾಗಿಲಿಗೆ ನೀರೆಲ್ಲ ಹಾಕಾದ್ಮೇಲೆ ಮಕ್ಕಳನ್ನ ಎಬ್ರಿಸಿ ಅವ್ರಿಗೂ ಸತ ಬ್ರಷ್ ಎಲ್ಲ ಮಾಡಿಸಿ ಅವ್ರಿಗೆ ರಾಗಿ ಸಾರಿನ ರೆಡಿ ಮಾಡ್ತಾಯಿದ್ದೆ. ಸೊ ಅವ್ರಿಗೆ ತುಂಬಾ ಇಷ್ಟ ರಾಗಿ ಸಾರಿ. ಆಲ್ಮೋಸ್ಟ್ ಅವರಿಗೆ 4 ಇಯರ್ಸ್ ಆಗಕ್ಕೆ ಬಂತು, ಅವರು ಇನ್ನೂ ರಾಗಿ ಸಾರಿ ಇಷ್ಟಪಡ್ತಾರೆ. ಕೆಲವು ಮಕ್ಕಳು ರಾಗಿ ಸಾರಿನ ಆಲ್ಮೋಸ್ಟ್ 1.5-2 ಇಯರ್ಸ್ ಒಳಗಡೆ ಬಿಟ್ಬಿಡ್ತಾರೆ, ಬೇಡ ಅಂತ ಅಂದ್ಬಿಟ್ಟು. ಬಟ್ ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಅದರಲ್ಲೂ ತುಂಬಾ ನಾವು ಎಲ್ಲ ಥರದ ಬೇಳೆಗಳು, ಗೋಧಿ, ರಾಗಿ ಎಲ್ಲ ಹಾಕಿರ್ತೀವಿ, ಡ್ರೈ ಫ್ರೂಟ್ಸು ಎಲ್ಲನೂ. ಸೊ ನಾನು ಸತ ಕೊಡ್ತಾ ಬಂದಿದ್ದೀನಿ. ಅವ್ರು ಎಲ್ಲಿವರೆಗೂ ಇಷ್ಟಪಟ್ಟು ತಿಂತಾರೋ ಅಲ್ಲಿವರೆಗೂ ತಿನ್ಸೋಣ ಅಂತ ಅಂದ್ಬಿಟ್ಟು. ಸೊ ಸ್ನಾನ ಎಲ್ಲ ಮಾಡಿಸಿ ಅವರಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಸೊ ಅವ್ರಿಗೆ ವೀಕಲ್ಲಿ 1 ಡೇ ಕಲರ್ ಡ್ರೆಸ್ ಇರುತ್ತೆ, ಯೂನಿಫಾರ್ಮ್ ಇರೋದಿಲ್ಲ. ಸೊ ನನ್ನ ಮಗಳು ರೆಡಿಯಾಗಿದ್ದಾಳೆ, ಇವಳು ನೀರು ಬೇಕು ಅಂದ್ಲು.
ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟಾಯಿತು, ಈಗ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಬೇಕು.
ಸೊ ನಾನು ಯಾವಾಗಲೂ ಮಕ್ಕಳು ಸ್ಕೂಲಿಗೆ ಹೋದ ಮೇಲೇ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಕೆಲವೊಂದು ಸತಿ ನಾನು ಬೇಗ ಎದ್ದಾಗ ತರಕಾರಿ ಎಲ್ಲ ಇಟ್ಕೊಂಡಿರ್ತೀನಿ. ಬಟ್ ನಾನು ಲೇಟಾಗಿ ಎದ್ದಾಗ ಅವರು ಸ್ಕೂಲಿಗೆ ಹೋದ ಮೇಲೇ ನಾನು ತರಕಾರಿ ಎಲ್ಲ ಹೆಚ್ಕೊಳ್ಳೋದು ಎಲ್ಲ ಮಾಡೋದು. ಇವತ್ತು ನನ್ನ ಹಸ್ಬೆಂಡು ಸ್ವಲ್ಪ ಲೇಟಾಗೆ ಹೋದರು, 11 o'clock ಹಾಗೆ. ಸೊ ನನಗೆ ತುಂಬಾ ಟೈಮ್ ಇತ್ತು. ಸೊ ಅಷ್ಟರಲ್ಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಸೊಪ್ಪೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಇವಾಗ ಒಂದು 2-3 ಸತಿ ಚೆನ್ನಾಗಿ ವಾಶ್ ಮಾಡಿ ಅದಾದಮೇಲೆ ಸ್ವಲ್ಪ ಉಪ್ಪು ನೀರಲ್ಲಿ ಇಟ್ಟಿರ್ತೀನಿ ಒಂದು 5 ಮಿನಿಟ್ಸು. ಯಾವುದೇ ಸೊಪ್ಪು ನಾನು ಯೂಸ್ ಮಾಡ್ಬೇಕು ಮುಂಚೆನೇ, ಕೊತ್ತಂಬರಿ ಆಗಲಿ ಕರ್ಬೇವಿನ ಸೊಪ್ಪೆ ಆಗಲಿ.
ಸೊ ಇದ್ಕಿದ್ದು ಅಂಗಡಿಯಲ್ಲೇ ಸಿಗುತ್ತೆ, ಸೊ ಅದನ್ನೇ ತೊಗೊಂಡು ಬರ್ತೀನಿ. ನನಗೆ ಅವರೆಕಾಳು ಎಲ್ಲ ಸುಲಿದು ಇದೆಲ್ಲ ಇತ್ಕೋದು ಅಂದರೆ ಬೇಜಾರು. ಸೊ ಇತ್ತಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ ಮಸಾಲೆ ರೊಟ್ಟಿಗೆ. ಸೊ ಇದನ್ನು ಬೇಯಿಸ್ಕೊತೀನಿ. ಮಸಾಲೆ ರೊಟ್ಟಿಗೆ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅರ್ಧ ಕೆ ಜಿಗೆ 140 ರುಪೀಸು ಇದು ನಮ್ಮ ಏರಿಯಾದಲ್ಲಿ. ಬೇರೆ ಕಡೆ ಎಷ್ಟು ಅಂತ ಗೊತ್ತಿಲ್ಲ. ಸೊ ಇವಾಗ ಇದನ್ನು ಬೇಯಿಸ್ಕೊತೀನಿ. ಸೊ ಇವಾಗ ಈರುಳ್ಳಿ ಸೊಪ್ಪೆಲ್ಲ ಕಟ್ ಮಾಡಬೇಕು. ಸೊ ಮಸಾಲೆ ರೊಟ್ಟಿಗೆ ಸಣ್ಣಗೆ ಹೆಚ್ಚಬೇಕು ಈರುಳ್ಳಿ. ಮಸಾಲೆ ರೊಟ್ಟಿ ತಿನ್ನಕ್ಕೆ ಚೆಂದ, ಈರುಳ್ಳಿ ಕಟ್ ಮಾಡೋದೇ ಸ್ವಲ್ಪ ಕಷ್ಟ. ಯಾಕೆಂದರೆ ಕಟ್ ಮಾಡ್ತಾ ಮಾಡ್ತಾ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಜಾಸ್ತಿ ಈರುಳ್ಳಿ ಹಾಕಿದಷ್ಟು ತುಂಬಾ ಟೇಸ್ಟ್ ಇರುತ್ತೆ. ಸೊ ಅವರೆಕಾಳು ಸೀಸನಲ್ಲಿ ಇದ್ಕಿದ್ದನ್ನು ಮಸಾಲೆ ರೊಟ್ಟಿಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ತೆಂಗಿನಕಾಯಿ ಸತ ಖಾಲಿಯಾಗಿತ್ತು, ಅದಕ್ಕೆ ಎಲ್ಲ ತುರ್ಕೊತಾ ಇದ್ದೀನಿ. ಸೊ ನಾನು ಒಂದು ತೆಂಗಿನಕಾಯಿ ಏನಿಲ್ಲ ಅಂದರೂ ಒಂದು 2-3 ಡೇಸ್ ಬರುತ್ತೆ ರೆಗ್ಯುಲರಾಗಿ ನಾವೆಲ್ಲದಕ್ಕೂ ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ. ಸೊ ತುರ್ಕೊಂಡು ಇವಾಗ ಚಟ್ನಿಗೆಲ್ಲನೂ ರೆಡಿ ಮಾಡ್ತಾಯಿದ್ದೆ. ಸೊ ಅಕ್ಕಿ ಮಸಾಲೆ ರೊಟ್ಟಿಗೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು.
avarebele akki masala ರೊಟ್ಟಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಫಸ್ಟು ಅಕ್ಕಿ ಹಿಟ್ಟು, ಎಣ್ಣೆ, ಉಪ್ಪು. avarebele ಬೇಯಿಸ್ಕೊಂಡಿದ್ದೀನಿ. ಒಂದು ವಿಷಿಲ್ ಹಾಕ್ಸಿದ್ರೆ ಸಾಕು. ಜಾಸ್ತಿ ಬೇಕಾದರೂ ತೊಗೋಬೋದು, ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಒಂದು 3-4 ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು. ಇನ್ನೂ ಜಾಸ್ತಿ ಬೇಕಾದ್ರೂ ಹಾಕೋಬೋದು. ಇಷ್ಟಿದ್ರೆ avarebele ರೊಟ್ಟಿ ರೆಡಿಯಾಗುತ್ತೆ. ಸೊ ಇವಾಗ ಎಲ್ಲ ಒಂದೊಂದಾಗಿ ಹಾಕ್ಕೊಳ್ಳೋಣ. ಸೊ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ avarebele ಬೇಯಿಸ್ಕೊಂಡಿರೋದು.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll stick together, ride or die. Let's show we really care.
ಜೀರಿಗೆ ಮರ್ತೋಗಿದ್ದೆ, ಸೊ ಹಾಕೋಬೋದು ಜೀರಿಗೆನು.
ಸೊ ಈ ಅಕ್ಕಿ ಮಸಾಲೆ ರೊಟ್ಟಿಗೆ ನೀವು ಯಾವುದೇ ತರಕಾರಿನೂ ತುರ್ಕೊಂಡು ಸತ ಹಾಕೋಬೋದು. ಕ್ಯಾರೆಟು, ಸೌತೆಕಾಯಿ, ಮೂಲಂಗಿ, ಸೋರೆಕಾಯಿ, ಗೆಡ್ಡೆಕೋಸು ಮತ್ತು ಮೆಂತ್ಯ ಸೊಪ್ಪು ಸತ ಹಾಕೋಬೋದು. ಇನ್ನೂ ಆರೋಗ್ಯಕರವಾಗಿ ನಾವು ಮಾಡಿಕೊಂಡು ತಿನ್ಬೋದು. ಆರೋಗ್ಯ ಮತ್ತು ರುಚಿಕರವಾಗಿರುತ್ತೆ ಎಲ್ಲ ಹಾಕ್ಕೊಂಡು ತಿಂದ್ರಂತೂ. ಸೊ ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ರೊಟ್ಟಿ ಹಿಟ್ಟಿನ ಹದಕ್ಕೆ. ಸೊ ತಟ್ಟಕ್ಕಿಂತ ಮುಂಚೆ ಹಂಚನ್ನ ಕಾಯಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಕಾಯಕ್ಕೆ ಇಡ್ತಾಯಿದ್ದೆ ಹಂಚನ್ನ. ಸೊ ಈ ಥರ ಹೋಳಿಗೆ ಪೇಪರು ನಿಮಗೆ ಪ್ರಾವಿಷನ್ ಸ್ಟೋರ್ಸಲ್ಲಿ ಸಿಗುತ್ತೆ. ಸೊ ಇದರಲ್ಲೇ ನಾನು ಮಸಾಲೆ ರೊಟ್ಟಿ ಎಲ್ಲ ಮಾಡೋದು. ಇಲ್ಲ ಅಂದರೆ ನೀವು ಎಣ್ಣೆ ಪ್ಯಾಕೆಟ್ ಬರುತ್ತಲ್ಲ, ರಿಫೈನ್ಡ್ ಆಯಿಲ್ ಪ್ಯಾಕೆಟು, ಅದರದ್ದು ಕವರು ಸತ ನೀವು ತಟ್ಟಕ್ಕೆ ಇಟ್ಕೋಬೋದು. ಸೊ ಅದರಲ್ಲೂ ಸತ ಮಾಡ್ಕೋಬೋದು. ಸೊ ಇವಾಗ ಎಣ್ಣೆ ಹಚ್ಕೊಂಡು ಇವಾಗ ತಟ್ತಾ ಇದ್ದೀನಿ. ಇದನ್ನು ಬೇಕಾದ್ರೆ ನೀವು ಲಟ್ಟಿಸ್ಲೂಬೋದು.
In this crazy life we live, we all need someone to hold, a friend to light the way when the world starts to unfold. Through all the ups and downs, the
so ನೀವು ಎಷ್ಟು ತೆಳು ಬೇಕೋ ಅಷ್ಟನ್ನು ಬೇಕಾದ್ರೆ ಲಟ್ಟಿಸ್ಕೋಬೋದು, ಇಲ್ಲಾಂದರೆ ತಟ್ಕೋಬೋದು ಈ ಹೋಳಿಗೆ ಪೇಪರಲ್ಲಿ. ಸೊ ಇವಾಗ ಹಂಚು ಕಾದಿದೆ. ಇವಾಗ ನಾನು ರೊಟ್ಟಿನ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಹೋಳಿಗೆ ಪೇಪರಿಂದ ಹಂಚಿಗೆ. ಸೊ ಈ ಥರ ಹೋಳಿಗೆ ಪೇಪರಲ್ಲಿ ಈ ಥರ ಹಂಚ್ ಮೇಲೆ ಹಾಕ್ಬೋದು, ಏನೂ ಆಗಲ್ಲ. ಬಟ್ ನಾವು ರಿಫೈನ್ಡ್ ಆಯಿಲ್ ಪ್ಯಾಕೆಟ್ದು ಕವರ್ ಬರುತ್ತಲ್ಲ, ಅದನ್ನು ಹಾಕಿದರೆ ಎಲ್ಲ ಏನಂತಾರೆ ಸುಟ್ಟುಬಿಡುತ್ತೆ. ಸೊ ಈ ಥರ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಕೈಯಲ್ಲಿ ಆ ಥರ ಅದರಲ್ಲಿ ತಟ್ಟೋದಾದರೆ ಕೈಯಲ್ಲಿ ತೆಗೆದು ನಾವು ಹೆಂಚಿಗೆ ಹಾಕಬೇಕಾಗತ್ತೆ. ಸೊ ಇವಾಗ ಎಣ್ಣೆನೂ ಸತ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಅಷ್ಟರಲ್ಲಿ ನಾನು ಇನ್ನೊಂದು ರೊಟ್ಟಿನ ತಟ್ಕೊಂಡ್ಬಿಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll stick together, ride or die. Let's show we really care. Through thick and thin.
Finally avarebele akki masala roti ready ಆಯಿತು. ಸೊ ನನಗಂತೂ ತುಂಬಾ ಇಷ್ಟ. ನೀವು ಸತ ಟ್ರೈ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ. ಸೊ ಇವಾಗ ಬಿಸಿ ಬಿಸಿ ತಿಂತೀನಿ ವಿತ್ ಚಟ್ನಿ. ನೋಡ್ತಾ ಇದ್ರೆ ಹಾಗೆ ತಿಂತಾ ಇರಬೇಕು ಅನಿಸುತ್ತೆ.
ಸೊ ಹಸ್ಬೆಂಡು ಸತ ತಿನ್ಕೊಂಡು ಹೋದರು. ಸೊ ನಾನು ಸತ ತಿಂದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ತೆಗೆಯೋಣ ಅಂತ ತೆಗಿತಾ ಇದ್ದೆ. ತೆಗೆದು ಮಡಚಿ ವಾರ್ಡ್ರೋಬ್ಗೆ ಇಟ್ಬಿಟ್ರೆ ಅದೊಂದು ಕೆಲಸ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾನು ಇನ್ಸ್ಟಾನು ಫಾಲೋ ಮಾಡಿ. Thank you for watching and bye bye.